ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಟೀಚರ್ Vandana Rai Karkala ಮಾತಾಡ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಈ ವರ್ಷದಿಂದ ಹಾಸ್ಟೆಲ್ ವ್ಯವಸ್ಥೆ ಆರಂಭ ಆಗ್ತಾ ಇದೆ. ಅದೇ ರೀತಿ ಹೊಸದಾಗಿ ದಾಖಲಾತಿ ಮಾಡುವಂತಹ ಪೋಷಕರಿಗೆ ನಮ್ಮ ಶಾಲೆಯಲ್ಲಿ ಯಾವ ಯಾವ ರೀತಿಯ Hobby Classesಗಳು ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ. ಸೊ ಕೇವಲ ಪಾಠ ಮಾತ್ರ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ನಮ್ಮ ಶಾಲೆ ಎತ್ತಿದ ಕೈ. ಯಾವ ಯಾವ Hobby Classes ಇದೆ ಅಂತ ತಿಳಿಯುವ ಕುತೂಹಲ ನಿಮಗಿದೆಯಾ? ಹಾಗಾದರೆ ಇನ್ಯಾಕೆ ತಡ, ಬನ್ನಿ. ನಾನೀಗ ನಿಮಗೆ ತೋರಿಸ್ತಾ ಇದ್ದೇನೆ ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವಂತಹ ಡ್ರಾಯಿಂಗ್ ಕ್ಲಾಸ್. ಬನ್ನಿ. 1ನೇ ತರಗತಿಯಿಂದ 8ನೇ ತರಗತಿ ತನಕ ನಮ್ಮ ಮಕ್ಕಳು ಇಷ್ಟು ಡ್ರಾಯಿಂಗ್ ಕ್ಲಾಸಲ್ಲಿ ಸೇರ್ಕೊಂಡಿದ್ದಾರೆ. ಅವರವರ ಇಚ್ಛೆಗೆ, ಅವರಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದಕ್ಕೆ ನಮ್ಮ ಶಾಲೆಯಲ್ಲಿ ಭಾಗವಹಿಸುವಂತಹ ಅವಕಾಶವನ್ನು ನಾವು ನೀಡ್ತೇವೆ. ಹಾಗಾಗಿ ಇಲ್ಲಿ ಡ್ರಾಯಿಂಗ್ ಮಕ್ಕಳು ಮಾಡ್ತಾ ಇದ್ದಾರೆ. ನಮ್ಮ ಡ್ರಾಯಿಂಗನ್ನು ಹೇಳ್ಕೊಡುವಂತಹ ಸರ್ ನಮ್ಮ ನೆಚ್ಚಿನ ಕಾರ್ಕಳದ ಸುಜೇಂದ್ರ ಸರ್. ನೋಡಿ, ಇವರೇ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಬೇಸಿಕ್ಕಿಂದ ಹಿಡಿದು ಮಕ್ಕಳಿಗೆ ಏನು ಬಾರದಿದ್ದರೂ ಕೂಡ ಚಂದದಲ್ಲಿ ಅವರೇ ವೈಯಕ್ತಿಕವಾಗಿ ಓನಾಗಿ ಆಸಕ್ತಿಯನ್ನು ತಗೊಂಡು ಚಿತ್ರಕಲೆಯನ್ನು ಬಿಡಿಸುವಂತಹ ಒಂದು ನ್ಯಾಕ್ ಅಂತ ಹೇಳ್ತಾರೆ. ಅದನ್ನು ನಮ್ಮ ಸುಜೇಂದ್ರ ಸರ್ ಹೇಳ್ಕೊಡ್ತಾರೆ ಅನ್ನೋದು ನಮಗೆಲ್ರಿಗೂ ಹೆಮ್ಮೆಯ ವಿಷಯ. ಸುಜೇಂದ್ರ ಸರ್ ಬಗ್ಗೆ ಹೇಳುವುದಾದರೆ, ಕಲಾ ಮತ್ತು ಚಿತ್ರಕಲಾ ಶಿಕ್ಷಕರಾಗಿ ಉಡುಪಿ ಜಿಲ್ಲೆಯಿಂದ ದೃಶ್ಯಕಲೆಯ ಪದವಿಯನ್ನು ಪೂರ್ಣಗೊಳಿಸಿದಂತಹ ಅವರು ಇವರು. ಕಲಾ ಶಿಕ್ಷಣದಲ್ಲಿ 20 ವರ್ಷಕ್ಕಿಂತ ಹೆಚ್ಚಿನ ಬೋಧನಾ ಅನುಭವವನ್ನು ಹೊಂದಿದವರು. ರೇಖಾಚಿತ್ರ, ಚಿತ್ರಕಲೆ, ಕೈ ತೊಡಕು ಕೆಲಸಗಳು ಹಾಗೆಯೇ ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ಪರಿಣತಿಯನ್ನು ಹೊಂದಿದವರು. ವಿದ್ಯಾರ್ಥಿಗಳ ಕಲ್ಪನಾ ಶಕ್ತಿ, ಭಾಗವಹಿಸುವ ಸಾಮರ್ಥ್ಯ ಮತ್ತು ಆತ್ಮವಿಶ್ವಾಸವನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುವಂಥವರು. ಬೋಧನಾ ವಿಧಾನವನ್ನು ಬಹಳ ಪ್ರಾಯೋಗಿಕವಾಗಿ ಹಾಗೂ ಚಟುವಟಿಕೆ ಆಧಾರಿತವಾಗಿ ತೋರಿಸಿಕೊಡುವಂಥವರು. ವಿದ್ಯಾರ್ಥಿಗಳು ತಮ್ಮದೇ ಆದ ಆಲೋಚನೆಗಳನ್ನು ಅನ್ವೇಷಿಸಿ ಕಲೆಯ ಮೂಲಕ ಸ್ವತಂತ್ರವಾಗಿ ತಮ್ಮನ್ನು ವ್ಯಕ್ತಪಡಿಸಲು ಸದಾ ಪ್ರೋತ್ಸಾಹಿಸ್ತಾ ಇರುವಂಥವರು. ನಿಯಮಿತ ಕಲಾ ತರಗತಿಗಳ ಜೊತೆಗೆ ಕಲಿಕೆಯನ್ನು ಇನ್ನಷ್ಟು ಆನಂದಕರ ಹಾಗೂ ಅರ್ಥಪೂರ್ಣವಾಗಿಸಲು ಸೃಜನಾತ್ಮಕ ಕಾರ್ಯಾಗಾರಗಳನ್ನು ಮತ್ತು ಪ್ರಕೃತಿ ಆಧಾರಿತ ಕಲಿಕಾ ಕಾರ್ಯಕ್ರಮಗಳನ್ನು ಕೂಡ ಇವರು ನಡೆಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ತಮ್ಮ ಸೃಜನಶೀಲತೆ ಮತ್ತು ಕಲಾತ್ಮಕ ಪ್ರತಿಭೆಯನ್ನು ಕಂಡುಕೊಳ್ಳಲು ಮಾರ್ಗದರ್ಶನ ನೀಡುವುದಕ್ಕಾಗಿ ಅವರಿಗೆ ಸಂತೋಷವಾಗ್ತಾ ಇರೋದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಪ್ರತಿಯೊಂದು ಮಕ್ಕಳು ಕೂಡ ಮನೆಯಲ್ಲಿ ಹೋಗಿ ಅವರವರದೇ ಆದಂತಹ ಚಿತ್ರಕಲೆಯನ್ನು ಮನೆಯಲ್ಲಿ ಹೋಗಿ ಮಾಡ್ತಾರೆ. ಕೇವಲ ಪಾಠ ಮಾತ್ರ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ನಮ್ಮ ಮಕ್ಕಳು ಮುಂದೆ ಇದ್ದಾರೆ. ಪ್ರತಿಭಾ ಕಾರಂಜಿಯಲ್ಲೂ ಕೂಡ ಆದಷ್ಟು ಬಹುಮಾನಗಳನ್ನು ಪಡೆದು ನಮ್ಮ ಶಾಲೆಗೆ ಹೆಮ್ಮೆಯನ್ನು ತಂದು ಕೊಡ್ತಾ ಇದ್ದಾರೆ ನಮ್ಮ ಹೆಮ್ಮೆಯ JC ಶಾಲೆಯ ಮಕ್ಕಳು. ಹಾಗೆಯೇ ಡ್ರಾಯಿಂಗ್ ಕ್ಲಾಸ್ನ ಇನ್ಚಾರ್ಜ್ ಟೀಚರ್ ಆಗಿ ಕನ್ನಡ ವಿಷಯದ ಶಿಕ್ಷಕಿಯಾಗಿರುವಂತಹ ಶಾಲಿನಿ ಟೀಚರ್ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ರಕ್ಷಾ ಟೀಚರ್ ಇವರು ಕೂಡ ಮಕ್ಕಳ ಡ್ರಾಯಿಂಗ್ ವಿಷಯದ ಇನ್ಚಾರ್ಜ್ ಟೀಚರ್ ಆಗಿ ಕೆಲಸವನ್ನು ನಮ್ಮ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಕಾಣ್ತಾ ಇರ್ಬೋದು ಮಕ್ಕಳಿಗೆ ಯಾವ ರೀತಿ ಡ್ರಾಯಿಂಗನ್ನು ನಮ್ಮ ಸುಜೇಂದ್ರ ಸರ್ ಹೇಳ್ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ತಮ್ಮದೇ ಆದಂತಹ ಶೈಲಿಯಲ್ಲಿ. ಯಾಕಂತ ಹೇಳಿದರೆ ಚಿತ್ರಕಲೆ ಅಂತ ಹೇಳಿದರೆ ಮಕ್ಕಳಿಗೆ ಮನಸ್ಸಿಗೆ ಬರುವಂತಹ ಚಿಕ್ಕ ವಿಷಯದಿಂದ ಹಿಡಿದು ಚಿಕ್ಕದಿರುವಾಗ ಅವರು ಹೇಳ್ತಾರೆ ಅಮ್ಮಂದು, ಅಪ್ಪಂದು, ಹೂವಿನ ಗಿಡ, ಇಲ್ಲ ಯಾವುದೇ ಪರಿಸರದಲ್ಲಿ ಸಿಗುವಂತಹ ಯಾವುದೇ ನೋಡಿ, ಈಗ ಇಲ್ಲಿ ಲೋಟಸ್ ಮಾಡಿದ್ದಾರೆ ಅವರು, ಲೋಟಸನ್ನು ಕಾಣ್ಬೋದು. ಇಲ್ಲಿ ನಿಸರ್ಗವನ್ನು ತೋರಿಸಿದ್ದಾರೆ. ಇದೇ ರೀತಿ ಇಲ್ಲಿ ಆಮೆಯನ್ನು ಮಾಡಿದ್ದಾರೆ. ಅವರವರದೇ ಕೈ ಚಳಕದಿಂದ ಮೂಡಿ ಬಂತಿರುವಂತಹ ಚಿತ್ರಗಳು. ದೊಡ್ಡ ಮಟ್ಟಿಗೆ ಹೋಗಬೇಕಾದ್ರೆ ದೊಡ್ಡ ದೊಡ್ಡ ಮಕ್ಕಳು ಬೇರೆ ಬೇರೆ ರೀತಿಯ ಚಿತ್ರಗಳನ್ನು ಪಡೆದು ಇಡೀ ನಮ್ಮ ಜಿಲ್ಲೆಯಲ್ಲಲ್ಲದೆ ರಾಜ್ಯಗಳಲ್ಲಿಯೂ ಕೂಡ ಪ್ರಶಸ್ತಿಯನ್ನು ಪಡೆದಂತಹ ಹೆಮ್ಮೆ ನಮ್ಮ ಮಕ್ಕಳಿಗಿದೆ ಇದೆ ಅಂತ ಹೇಳಲಿಕ್ಕೆ ನಾವೆಲ್ಲರೂ ಹೆಮ್ಮೆ ಪಡ್ತೇವೆ. ಎಸ್, ಚೆಂಡೆ ವಾದನವನ್ನು ಕಲಿಸ್ಕೊಡ್ತಾ ಇದ್ದಾರೆ ನಮ್ಮ ನೆಚ್ಚಿನ ಗುರುಗಳಾದಂತಹ ಆನಂದ್ ಗುಡಿಗರ್ ಸರ್. ಇದು ನಮ್ಮ ಚೆಂಡೆಯ ತರಗತಿ. 1994ರಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ಲಲಿತ ಕಲಾ ಕೇಂದ್ರದಲ್ಲಿ ಯಕ್ಷಗಾನ ಕಲಿಕೆಗೆ ಸೇರ್ಪಡೆಗೊಂಡಿದ್ದು ಶ್ರೀ ಹರಿನಾರಾಯಣ ಬೈಪಾಡಿತ್ತಾಯರು ಹಾಗೂ ಶ್ರೀಮತಿ ಲೀಲಾವತಿ ಬೈಪಾಡಿತ್ತಾಯರ ಇವರ ಗುರುಗಳಾಗಿ ಆಗ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. 32 ವರ್ಷಗಳ ಯಕ್ಷಗಾನ ಅನುಭವ, ಹಾಗೆಯೇ 25 ವರ್ಷಗಳಿಂದ ಯಕ್ಷಗಾನ ಹಿಮ್ಮೇಳ ಮುಮ್ಮೇಳದ ಹಾಗೂ ಉತ್ಸವ ಮೆರವಣಿಗೆ ಚೆಂಡೆ ತರಗತಿ ನೀಡಿದ ಅನುಭವ ಇವರದ್ದು. ಬಹುಮಂದಿ ಶಿಷ್ಯರ ಸಮೂಹ. ಪ್ರಸ್ತುತ ಹಿರಿಯಡ್ಕ ಮೇಳದ ಪ್ರಧಾನ ಹಿಮ್ಮೇಳ ವಾದಕರಾಗಿ ವೃತ್ತಿ ಜೀವನವನ್ನು ನಡೆಸುತ್ತಾ ಕಲಾ ಸೇವೆಯನ್ನು ಮಾಡುತ್ತಿರುವವರು ನಮ್ಮ ಹೆಮ್ಮೆಯ ಆನಂದ್ ಗುಡಿಗಾರ್ ಇವರು. ನಮ್ಮ ಶಾಲೆಯಲ್ಲಿ ಇರುವಂಥದ್ದು ನಮ್ಮ ಹೆಮ್ಮೆ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಕ್ಕಳಿಗೆ ಚೆಂಡೆ ವಾದನವನ್ನು ಕಲಿಸ್ಕೊಡ್ತಾ ಇದ್ದಾರೆ. Sir, thank you so much. ಹಾಗೆಯೇ ನಮ್ಮ ಈ ಚೆಂಡೆ ತರಗತಿಯ ಇನ್ಚಾರ್ಜ್ ಟೀಚರಾಗಿ ನಮ್ಮ ಜೊತೆ ಇದ್ದಾರೆ ಶ್ರೀನಿಧಿ ಟೀಚರ್ ಇವರು. ನೋಡಿ, ಇವರೇ ಶ್ರೀನಿಧಿ ಟೀಚರ್. ಒಬ್ಬೊಬ್ಬರು ಒಂದೊಂದು ತರಗತಿಯ ಇನ್ಚಾರ್ಜನ್ನು ವಹಿಸ್ಕೊಂಡು ಅವರ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ನಮ್ಮ JC ಶಾಲೆಯ ಶಿಕ್ಷಕ ವೃಂದದವರು. ಇನ್ನು ಮುಂದಿನ ಹಾಬಿ ಕ್ಲಾಸ್, ಹವ್ಯಾಸ ತರಗತಿ ಯಾವುದು ಅಂತ ತೋರಿಸ್ಕೊಡ್ತೇನೆ, ಬನ್ನಿ. ನಾನೀಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ನಮ್ಮ ಶಾಲೆಯ ಕರಾಟೆ ತರಗತಿಗೆ. ನಮ್ಮ ಶಾಲೆಯಲ್ಲಿ ಕರಾಟೆಯನ್ನು ಯಾರು ಹೇಳ್ಕೊಡ್ತಾ ಇದ್ದಾರೆ ಗೊತ್ತಾ? ನಮ್ಮ ನೆಚ್ಚಿನ ಕ್ಯೋಶಿ ಸತೀಶ್ ಪೂಜಾರಿ ಇವರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಕರಾಟೆಯನ್ನು ಹೇಳ್ಕೊಡ್ತಾ ಇದ್ದಾರೆ. ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮಿಂಚಿದಂತಹ ನಮ್ಮ ಮಕ್ಕಳು, ಇದರ ಕ್ರೆಡಿಟ್ ಏನಾದರೂ ಇದ್ದರೆ ಅದು ನಮ್ಮ ಕರಾಟೆ ಸರ್ಗೆ ಸಲ್ತದೆ. ಸೊ ಹಾಗಾಗಿ ಕರಾಟೆಯನ್ನು ಕೂಡ ಇಷ್ಟಪಡುವಂತಹ ಮಕ್ಕಳಿಗೆ ಕರಾಟೆ ಸರ್ ಹೇಳ್ಕೊಡ್ತಾ ಇದ್ದಾರೆ. ಬುಡೋಕಾನ್ ಕರಾಟೆ ಮತ್ತು ಮಾರ್ಷಲ್ ಆರ್ಟ್ಸ್ ರಿಜಿಸ್ಟರ್ಡ್ ಇಂಡಿಯಾ ಕ್ಯೋಶಿ ಸತೀಶ್ ಪೂಜಾರಿ ಬೆಳ್ಮಣ್, ಕರಾಟೆ ಶಿಕ್ಷಕರು, ಕಪ್ಪು ಪಟ್ಟಿ, 7ನೇ ಪದವಿ. ಬುಡೋಕಾನ್ ಕರಾಟೆ ಮತ್ತು ಮಾರ್ಷಲ್ ಆರ್ಟ್ಸ್ ರಿಜಿಸ್ಟರ್ಡ್ ಇಂಡಿಯಾ ಕ್ಯೋಶಿ ಸತೀಶ್ ಪೂಜಾರಿ ಬೆಳ್ಮಣ್, ಕರಾಟೆ ಶಿಕ್ಷಕರು, ಕಪ್ಪು ಪಟ್ಟಿ 7ನೇ ಪದವಿ. ಬುಡೋಕಾನ್ ಕರಾಟೆ ಮತ್ತು ಮಾರ್ಷಲ್ ಆರ್ಟ್ಸ್ ರಿಜಿಸ್ಟರ್ಡ್ ಇಂಡಿಯಾ ಇದರ ಮುಖ್ಯ ಶಿಕ್ಷಕರು. ಅದೇ ರೀತಿ ಕರಾಟೆಯಲ್ಲಿ ಸತತ 34 ವರ್ಷಗಳಿಂದ ತನ್ನನ್ನು ಪಳಗಿಸಿಕೊಂಡಂಥವರು. World Karate Federation certified coach, World Karate Masters ಅಸೋಸಿಯೇಷನ್ನಿಂದ ತೆಲಂಗಾಣದ ರಾಜ್ಯಪಾಲರಿಂದ ಉತ್ತಮ ಶಿಕ್ಷಕ ಪುರಸ್ಕಾರ 2025ರಲ್ಲಿ ಪಡ್ಕೊಂಡಂತಹ ಹೆಮ್ಮೆ ನಮ್ಮ ಕರಾಟೆ ಸರ್ಗೆ ಹೋಗ್ತದೆ. ಫೆಬ್ರವರಿ 8 ಮತ್ತು 9 2025ರಂದು ಚೆನ್ನೈಯಲ್ಲಿ ನಡೆದ ಕರಾಟೆ ವರ್ಲ್ಡ್ ರೆಕಾರ್ಡ್ ಗಿನ್ನಿಸ್ ದಾಖಲೆಯನ್ನು ಪಡೆದಂತಹ ಒಂದು ಕ್ರೆಡಿಟ್ ಏನಿದ್ರು ಅದು ನಮ್ಮ ನೆಚ್ಚಿನ ಸರ್ ಆದಂತಹ ಕ್ಯೋಶಿ ಸತೀಶ್ ಪೂಜಾರಿ ಇವರಿಗೆ ಸಲ್ತದೆ. ಇವರೊಟ್ಟಿಗೆ ಇವರ ತಂಡದವರು ಕೂಡ ಇವರಿಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಕರಾಟೆಯಲ್ಲಿ ಅತ್ಯುತ್ತಮ ಸಾಧನೆಗೈದಂತಹ ಮಕ್ಕಳು ನಮ್ಮವರು ಅಂತ ಹೇಳಲಿಕ್ಕೆ ನಾವು ಖಂಡಿತ ಹೆಮ್ಮೆ ಪಡ್ತೇವೆ. ಚಿಕ್ಕ ವಯಸ್ಸಿನಿಂದಲೂ ಕೂಡ ಇಲ್ಲಿ ಹುಡುಗ ಹುಡುಗಿ ಅನ್ನುವಂತಹ ಭೇದ ಭಾವ ಮಾಡದೆ ಎಲ್ಲ ಮಕ್ಕಳಿಗೂ ಸಮಾನತೆಯಲ್ಲಿ ಕರಾಟೆಯನ್ನು ಕಲಿಸ್ಕೊಡ್ತಾ ಇದ್ದಾರೆ ನಮ್ಮ ಸತೀಶ್ ಸರ್ ಮತ್ತು ಅವರ ತಂಡ. ಹಾಗೇನೆ ಕರಾಟೆಯಲ್ಲಿ ಅತ್ಯುತ್ತಮ ಒಂದು ಸಾಧನೆಯನ್ನು ಮಾಡಿದಂಥವರು ನಮ್ಮ ಮಕ್ಕಳು. ಇದರ ಕೋಚ್ ಆಗಿ, ಇದರ ನಮ್ಮ ಇನ್ಚಾರ್ಜ್ ಟೀಚರ್ಸ್ ಆಗಿ ನಮ್ಮ ಜೊತೆ ಸಹಕರಿಸ್ತಾ ಇದ್ದಾರೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ನಮ್ಮ ಪ್ರತಾಪ್ ಸರ್ ಇವರು, ಹಾಗೇನೆ ನಮ್ಮ ವಿನಿತಾ ಮೇಡಮ್ ಇವರು. ಇವರು ಕೂಡ ಅಷ್ಟೇ ಮುತುವರ್ಜಿಯಲ್ಲಿ ನಮ್ಮ ಏನೇ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟರು ಇಬ್ಬರು ಕೂಡ ಸಮಾನತೆಯನ್ನು, ಆ ಜವಾಬ್ದಾರಿಗಳನ್ನು ತಗೊಂಡು ಮಕ್ಕಳಿಗೆ ಎಲ್ಲೆಲ್ಲಿ ಯಾವ ಯಾವ ವ್ಯವಸ್ಥೆ ಆಗಬೇಕೋ ಅದನ್ನೆಲ್ಲ ಚಂದದಂದಿ ಹೇಳ್ಕೊಡ್ತಾ ಇರುವಂಥವರು ನಮ್ಮ ನೆಚ್ಚಿನ ಪ್ರತಾಪ್ ಸರ್ ಮತ್ತು ನಮ್ಮ ನೆಚ್ಚಿನ ವಿನಿತಾ ಮೇಡಮ್ ಇವರು. ಎಸ್ ವೀಕ್ಷಕರೇ, ನಾನೀಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ನಮ್ಮ ಕರಾವಳಿಯ ಗಂಡು ಕಲೆ ಯಕ್ಷಗಾನ ತರಗತಿಗೆ. ಯಕ್ಷಗಾನವನ್ನು ಯಾರು ಕಲಿಸ್ತಾ ಇದ್ದಾರೆ ಗೊತ್ತಾ? ನಮ್ಮ ನೆಚ್ಚಿನ ಸತೀಶ್ ಸರ್ ಇವರು. ಇವರು ಧರ್ಮಸ್ಥಳ ಯಕ್ಷಗಾನ ಕಲಾ ಕೇಂದ್ರದಲ್ಲಿ ಗುರುಗಳಾದ ಕೆ ಗೋವಿಂದ ಭಟ್ ಮತ್ತು ನೆಡ್ಲೆ ನರಸಿಂಹ ಭಟ್ ಇವರಲ್ಲಿ ಯಕ್ಷಗಾನ ತರಬೇತಿಯನ್ನು ಪಡೆದಿದ್ದು 42 ವರ್ಷಗಳಿಂದ ಯಕ್ಷಗಾನ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. 39 ವರ್ಷಗಳಿಂದ ಬೇರೆ ಬೇರೆ ಶಾಲಾ ಕಾಲೇಜುಗಳಲ್ಲಿ ಯಕ್ಷಗಾನ ತರಬೇತಿಯನ್ನು ನೀಡಿ ಆ ಮಕ್ಕಳಿಂದಲೇ ಯಕ್ಷಗಾನ ಪ್ರಸಂಗವನ್ನು ಪ್ರದರ್ಶನ ಮಾಡಿಸ್ತಾ ಇದ್ದಾರೆ. ಇವರು 15 ವರ್ಷಗಳಿಂದ ಬುದ್ಧಿಮಾಂದ್ಯ ಮಕ್ಕಳು ಹಾಗೂ ಚೇತನ ಶಾಲೆ ಕಾರ್ಕಳ ಇವರಿಗೆ ಯಕ್ಷಗಾನ ತರಬೇತಿಯನ್ನು ಕೂಡ ಕೊಡ್ತಾ ಇದ್ದಾರೆ. 10 ವರ್ಷ ಕಟೀಲು ಮೇಳದಲ್ಲಿ ಹಾಗೂ 42 ವರ್ಷ ಬೇರೆ ಬೇರೆ ಮೇಳಗಳಲ್ಲಿ ಯಕ್ಷಗಾನ ಸೇವೆಯನ್ನು ಮಾಡ್ತಾ ಇದ್ದಾರೆ. 1989ನೇ ಇಸವಿಯಲ್ಲಿ ಮಹಾರಾಷ್ಟ್ರದಲ್ಲಿ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಹಿಂದಿ ಭಾಷೆಯಲ್ಲಿ ಯಕ್ಷಗಾನ ಪ್ರದರ್ಶನವನ್ನು ನೀಡಿದ ಹೆಗ್ಗಳಿಕೆ ನಮ್ಮ ಸತೀಶ್ ಮಡಿವಾಳ ಸರ್ ಇವರದ್ದು. ಯಕ್ಷಗಾನ ಅಂತ ಹೇಳಿದ್ರೇನೆ ನಮ್ಮ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಕೂಡ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿ ಎಲ್ಲ ಬೆಂಗಳೂರಿನವರ ಒಂದು ಕಣ್ಣಿನ ಆಕರ್ಷಣೆಗೆ ಒಳಗಾಗಿದ್ದಂತಹ ತಂಡ ನಮ್ಮ ಶಾಲೆದ್ದು. ಪ್ರತಿಭಾ ಕಾರಂಜಿ ಇರ್ಬೋದು, ಪ್ರತಿಭಾ ಪುರಸ್ಕಾರ ಇರ್ಬೋದು, ಬೇರೆ ಬೇರೆ ಶಾಲೆಗಳಲ್ಲಿ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಯಾವುದಾದ್ರೂ ಯಕ್ಷಗಾನವನ್ನು ಮಾಡಿ ಅಂತ ಹೇಳುವಾಗ ಯಕ್ಷಗಾನವನ್ನು ಖುದ್ದಾಗಿ ಯಾವುದೇ ಸಂಕೋಚ ಇಲ್ಲದೆ ಪ್ರದರ್ಶನವನ್ನು ನೀಡ್ತಾ ಬಂದಂತಹ ತಂಡ ನಮ್ಮ ಶಾಲೆಯದ್ದು. ಬೇರೆ ಬೇರೆ ಊರುಗಳಲ್ಲಿ ಕೂಡ ನಮ್ಮ ಮಕ್ಕಳ ಯಕ್ಷಗಾನವನ್ನು ನೋಡಿ, ಟೀಚರ್ ನಿಮ್ಮ ಶಾಲೆಯ ಮಕ್ಕಳ ಯಕ್ಷಗಾನ ನೃತ್ಯವನ್ನು ನಮ್ಮ ಊರುಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಮಾಡಿಸಬಹುದೇ ಅಂತ ಆದಷ್ಟು ರಿಕ್ವೆಸ್ಟ್ಗಳು ನಮಗೆ ಬಂದಿದ್ವು. ಅದೇ ರೀತಿ ನಮ್ಮ ಯಕ್ಷಗಾನ ತರಗತಿಯ ಇನ್ಚಾರ್ಜ್ ಟೀಚರಾಗಿ ನಮ್ಮ ಜೊತೆ ಇದ್ದಾರೆ ಕಾಂತಿ ಟೀಚರ್. ತುಂಬ ಅತ್ಯುತ್ತಮವಾಗಿ ಯಕ್ಷಗಾನ ಸರ್ ಏನು ಹೇಳ್ತಾರೋ ಅದನ್ನು ಅಚ್ಚುಕಟ್ಟಾಗಿ ಮಾಡುವಂತಹ ಒಂದು ಕ್ರೆಡಿಟ್ ಏನಿದ್ರು ನಮ್ಮ ಕಾಂತಿ ಟೀಚರ್ಗೆ ಸಲ್ತದೆ. ಅದೇ ರೀತಿ ನೋಡಿ, ಮಕ್ಕಳ ನೀವು ಪ್ರವೇಶ ನೋಡ್ಬೋದು. ಇಲ್ಲಿ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಅನ್ನುವಂತಹ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಕಳಿಗೂ ಸಮಾನವಾದ ಅವಕಾಶವನ್ನು ನಾವು ಕೊಡ್ತಾ ಇದ್ದೇವೆ. JC ಶಾಲೆಯಲ್ಲಿ ಮಕ್ಕಳಿಗೆ ಯಾವ ಯಾವ ಹವ್ಯಾಸಗಳು ಬೇಕೋ ಅದಕ್ಕೆಲ್ಲ ಸಪೋರ್ಟನ್ನು, ಎಂಕರೇಜನ್ನು ಮಾಡುವಂಥದ್ದು ನಮ್ಮ ಶಾಲೆಯ ಉದ್ದೇಶ. ಯಕ್ಷಗಾನ ತರಗತಿಯನ್ನು ಕಲ್ತ್ಕೊಡಂತಹ ಹೋಗುವಂತಹ ಮಕ್ಕಳು ಮನೆಯಲ್ಲಿ ಏನು ಮಾಡ್ತಾರೆ ಗೊತ್ತಾ? ಕೈಯಲ್ಲಿ ಟೇಬಲ್ ಸಿಗಲಿ, ಏನೇ ರಟ್ಟು ಸಿಗಲಿ, ಅಲ್ಲ ಬಟ್ಟಲ್ ಸಿಗಲಿ, ತಟ್ಟೆ ಸಿಗಲಿ, ಅಲ್ಲಿ ಬಡಿತಾ ಇದ್ದು ಆ ವಿಡಿಯೋಗಳು ಕೂಡ ನನಗೆ ಬಂದದ್ದು ಇದೆ. ಅಲ್ಲಿ ಕೂಡ ಮಕ್ಕಳು ಅವರವರದೇ ಶೈಲಿಯಲ್ಲಿ ಕೋಲ್ ಸಿಕ್ಕಿದ್ರೆ ಕೋಲಲ್ಲಿ ಇರ್ಬೋದು, ಮನೆಯಲ್ಲಿ ಹೋಗಿ ಅಂದರೆ ಅಷ್ಟು ಆಸಕ್ತಿಯಿಂದ ಕಲಿತು ಮನೆಯಲ್ಲಿ ಅದನ್ನು ಅವರು ಪ್ರದರ್ಶನ ಮಾಡ್ತಾರೆ. ಸೊ ಇದು ನಮ್ಮ ಇದರ ಕ್ರೆಡಿಟ್ ನಮಗೆ ಸಲ್ತಾ ಇರುವಂಥದ್ದು ನಮ್ಮ ನೆಚ್ಚಿನ ಗುರುಗಳಾದಂತಹ ಶ್ರೀಯುತ ಸತೀಶ್ ಮಡಿವಾಳ ಸರ್ ಇವರಿಗೆ ಸಲ್ತದೆ. ಒಂದೊಂದು ಶಾಲೆಗಳಲ್ಲಿ ಈ ವರ್ಷ ಹಿಂದಿನ ವರ್ಷಗಳಿಂದ Hobby Classes ಆರಂಭ ಆಗಿದೆ. ಆದರೆ ನಾವು ಹೆಮ್ಮೆಯಿಂದ ಹೇಳ್ಕೊಡ್ತೇವೆ, ನಮ್ಮ JC ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಳೆದ 15 ವರ್ಷಗಳಿಂದ Hobby Classesಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೊ ಇವರೇ ಅದಕ್ಕೆ ಸಾಕ್ಷಿಯಾಗಿದ್ದಾರೆ. 15 ವರ್ಷಗಳಿಂದ ಅದೆಷ್ಟೋ ಸಾವಿರ ಮಕ್ಕಳು ಇವರ ಕೈಯಲ್ಲಿ ಕಲಿತು ಬೇರೆ ಬೇರೆ ಊರುಗಳಿಗೆ ಹೋಗಿ ಅವರ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ ಅನ್ನೋದಕ್ಕೆ ನಾವು ಖಂಡಿತ ಹೆಮ್ಮೆ ಪಡ್ತೇವೆ. 15 ವರ್ಷಗಳಿಂದ Hobby Classes ನಡೆಸುತ್ತಿರುವಂತಹ ಸಂಸ್ಥೆ ನಮ್ಮ JC ಆಂಗ್ಲ ಮಾಧ್ಯಮ ಶಾಲೆ ಕಾರ್ಕಳ. ನಾನೀಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ನಮ್ಮ ಶಾಲೆಯ ಸಂಗೀತ ತರಗತಿಗೆ. ಸಂಗೀತ ತರಗತಿಯನ್ನು ಮಾಡ್ತಾ ಇರುವವರು ನಮ್ಮ ವಿದೂಷಿ ಶ್ಯಾಮಲಾ ಭಟ್ ಇವರು. ಮಕ್ಕಳಿಗೆ ಸಂಗೀತ ಹೇಳ್ಕೊಡೋದ್ರ ಜೊತೆಗೆ ಪ್ರತಿಭಾ ಕಾರಂಜಿಯಲ್ಲೂ ಕೂಡ ನಮ್ಮ ಮಕ್ಕಳು ಸಾಧನೆಯನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಖಂಡಿತ ಹೆಮ್ಮೆ ಪಡ್ತೇನೆ.
ನಮ್ಮ ಶ್ಯಾಮಲಾ ಭಟ್ ಅವರ ಬಗ್ಗೆ ಹೇಳುವುದಾದರೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಡಿಪ್ಲೊಮಾ, ಕಾರ್ಕಳ ತಾಲೂಕಿನ ವಿವಿಧ ವಿದ್ಯಾಸಂಸ್ಥೆಗಳಲ್ಲಿ ಸಂಗೀತ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದು, ಶಿಕ್ಷಣ ಸಂಸ್ಥೆಗಳು ನಡೆಸುತ್ತಿರುವಂತಹ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ತೀರ್ಪುಗಾರರಾಗಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು 28 ವರ್ಷಗಳಿಂದ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹಾಗೂ ತರಬೇತಿಯಲ್ಲಿ ತಮ್ಮ ಕೊಡುಗೆಯನ್ನು ನೀಡ್ತಾ ಬಂದಂಥ ಕ್ರೆಡಿಟ್ ಏನಾದರೂ ಇದ್ದರೆ ಅದು ನಮ್ಮ ವಿದುಷಿ ಶ್ಯಾಮಲಾ ಭಟ್ ಟೀಚರ್ಗೆ ಸಲ್ತದೆ. ಏನು ಗೊತ್ತಾ ವೀಕ್ಷಕರೇ, ಪ್ರತಿಭಾ ಕಾರಂಜಿ ಎಲ್ಲ ಬರ್ತದೆ. ಪ್ರತಿಭಾ ಕಾರಂಜಿಗಳಲ್ಲಿ ಆಗಲಿ ಯಾವುದೇ ನಮ್ಮದು ಪ್ರತಿಭಾ ಕಾರಂಜಿಯಲ್ಲಿ ಶಿಕ್ಷಕ ಪಠ್ಯ ಪಠ್ಯೇತರ ಚಟುವಟಿಕೆಗಳಲ್ಲಿ ಎತ್ತಿದ ಕೈ ನಮ್ಮ JC ಶಾಲೆಯ ಮಕ್ಕಳದ್ದು. ಇಲ್ಲಿ ನಾವು ಪ್ರತಿಯೊಂದು ವಿಷಯಕ್ಕೂ ಮಾನ್ಯತೆಯನ್ನು ಕೊಡ್ತೇವೆ, ಉತ್ತೇಜನವನ್ನು ಕೊಡ್ತೇವೆ. ಸಂಗೀತಕ್ಕೆ ಬಂದಾಗ ನಮ್ಮ ಶ್ಯಾಮಲಾ ಟೀಚರ್ ಮಕ್ಕಳನ್ನು ಯಾವುದಾದ್ರೂ ಅವರ ತಪ್ಪುಗಳನ್ನು ಮನ್ನಿಸಿ ಅದಕ್ಕೆ ಬೇರೆ ರೀತಿಯ ಪದ್ಯಗಳಿರ್ಬೋದು, ಹಾಡುಗಳಿರ್ಬೋದು, ದೇಶಭಕ್ತಿ ಇರ್ಬೋದು, ಶಾಸ್ತ್ರೀಯ ಸಂಗೀತ ಇರ್ಬೋದು, ಎಲ್ಲವನ್ನ ಕಲಿಸ್ತಾ ಇರುವವರು ನಮ್ಮ ಶ್ಯಾಮಲಾ ಮೇಡಮ್ ಅವರು. ಇವರಿಂದ ಕಲಿತಂತಹ ಅದೆಷ್ಟೋ ಮಕ್ಕಳು ಬೇರೆ ಬೇರೆ ಊರುಗಳಲ್ಲಿ ಹೋಗಿ ತಮ್ಮ ಸಂಗೀತವನ್ನು ತೋರ್ಪಡಿಸ್ತಾ ಇದ್ದಾರೆ, ಹೆಸರು ಕೂಡ ತರ್ತಾ ಇದ್ದಾರೆ. ಇದೆಲ್ಲ ಕ್ರೆಡಿಟ್ ಹೋಗುವಂಥದ್ದು ನಮ್ಮ ಶಾಲೆಯ ನೆಚ್ಚಿನ ವಿದುಷಿ ಆಗಿರುವಂತಹ ಶ್ಯಾಮಲಾ ಭಟ್ ಇವರಿಗೆ. ನಿಮಗೀಗ ನಾನು ಕುತೂಹಲ ಇರ್ಬೋದು ನಮ್ಮ ಶ್ಯಾಮಲಾ ಭಟ್ ಅವರ ಧ್ವನಿ ಹೇಗಿದೆ ಅಂತ. ಇದನ್ನು ನಾನೀಗ ನಿಮಗೆ ನಿಮ್ಮ ಎದುರೇ ನಾನು ಮಕ್ಕಳಿಗೆ ಹಾಡಿಸ್ತೇನೆ. ನಮ್ಮ ಮಕ್ಕಳು ಯಾವ ಥರ ಹಾಡ್ತಾರೆ ಅಂತ ನೋಡುವಿರಂತೆ, ಬನ್ನಿ.
ಶಾರದೆ ವಿದ್ಯಾದಾಯಿನಿ ಸರಸ್ವತಿ, ಅತಿಶಯ ವರದೆ ಜ್ಞಾನ ಸ್ವರೂಪಿಣಿ, ಅತಿಶಯ ವರದೆ ಜ್ಞಾನ ಸ್ವರೂಪಿಣಿ, ಕಲಿಮಲಹಾರಿಣಿ ಅಮೃತವರ್ಷಿಣಿ, ಶಾರದೆ ವಿದ್ಯಾದಾಯಿನಿ ಸರಸ್ವತಿ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚಂದದ ಧ್ವನಿ ನಮ್ಮ ಶ್ಯಾಮಲಾ ಟೀಚರಿದ್ದು. ಶ್ಯಾಮಲಾ ಟೀಚರನ್ನು ಹೇಳಿದಂತಹ ಸಂಗೀತವನ್ನು ಅಚ್ಚುಕಟ್ಟಾಗಿ ಪಾಲಿಸ್ತಾ ಇರುವವರು ನಮ್ಮ JC ಶಾಲೆಯ ಮಕ್ಕಳು. ಅದೆಷ್ಟೋ ಕಾರ್ಯಕ್ರಮಗಳಲ್ಲಿ ಪ್ರಶಸ್ತಿಯನ್ನು ಕೂಡ ಪಡೆದಂತಹ ಹೆಮ್ಮೆ ನಮ್ಮ JC ಶಾಲಾ ಮಕ್ಕಳಿಗೆ ಸಲ್ತದೆ. ಈ ಸಂಗೀತ ತರಗತಿಯ ಇನ್ಚಾರ್ಜ್ ಟೀಚರ್ ಯಾರು ಗೊತ್ತಾ? ನಮ್ಮ ನೆಚ್ಚಿನ ಸುಮಲತಾ ಟೀಚರ್. ಇವರು ಕೂಡ ನಮ್ಮ, ನೀವೀಗ ನೋಡಿರ್ಬೋದು ನಮ್ಮ ವಿಡಿಯೋಗಳಲ್ಲಿ ಹಾಡನ್ನು ಹಾಡುವಾಗ ನಮ್ಮ ಸುಮಲತಾ ಟೀಚರ್ ನನ್ನ ಜೊತೆ ಇರ್ತಾರೆ. ತುಂಬ ಚಂದದ ಹಾಡುಗಳನ್ನು ಇವರು ಕೂಡ ಹಾಡ್ತಾರೆ, ಇವರ ಮಗ ಕೂಡ ಹಾಡ್ತಾನೆ. ಸೊ ತುಂಬ ಒಳ್ಳೆಯ ಒಂದು ಟೀಮ್ ನಮ್ಮ ಜೊತೆ ಇದೆ. ಇಲ್ಲಿ ಯಾವುದೇ ಟೀಚರ್ ಕೂಡ ನನಗೆ ಆ ಜವಾಬ್ದಾರಿ ಈ ಜವಾಬ್ದಾರಿ ಅಂತ ಎಣಿಸದೆ ತಮಗೆ ಕೊಟ್ಟಿರುವಂತಹ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ನಮ್ಮ JC ಶಾಲೆಯ ಶಿಕ್ಷಕವೃಂದ. ಎಸ್ ವೀಕ್ಷಕರೇ, ಈಗ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ನಮ್ಮ ಇನ್ನೊಂದು ತರಗತಿ, ಅದೇ ನಮ್ಮ ರಾಗ ಭಾವ ಅಭಿನಯದಲ್ಲಿ ಮೂಡಿಬರುವಂತಹ ಭರತನಾಟ್ಯಕ್ಕೆ.
ಇಲ್ಲಿದ್ದಾರೆ ನಮ್ಮ ಭರತನಾಟ್ಯದ ಮಕ್ಕಳು. ಭರತನಾಟ್ಯವನ್ನು ಕಲಿಸ್ತಾ ಇರೋರು ಯಾರು ಗೊತ್ತಾ? ನೀವು ಖಂಡಿತ ಕಾಲೇಜ್ ಸ್ಟೂಡೆಂಟ್ ಅಂತ ಎಣಿಸಬೇಡಿ. ಇವರು ನಮ್ಮ ಭರತನಾಟ್ಯ ಶಿಕ್ಷಕಿ, ಎಸ್, ವಿದುಷಿ ವಿಜಯಶ್ರೀ ಅವರು. ನೋಡಿ, ಅವರ ಬಾಯಿಂದಲೇ ಕೇಳಿದರೆ ಅವರ ಹೆಸರನ್ನು. ವಿದುಷಿ ವಿಜಯಶ್ರೀ ಅವರು ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಾವ ಥರ ಹೇಳ್ಕೊಡ್ಬೇಕು ಅದನ್ನು ಅಚ್ಚುಕಟ್ಟಾಗಿ ಹೇಳುವಂತಹ ವ್ಯವಸ್ಥೆಯನ್ನು ಅವ್ರು ಮಾಡಿಕೊಂಡಿದ್ದು. ನಮ್ಮ ಸ್ಕೂಲ್ ಡೇ ಎಲ್ಲ ಆಗುವಾಗ ನಮ್ಮ ಶಾಲೆಯ ಮಕ್ಕಳಿಗೆ ಭರತನಾಟ್ಯವನ್ನು ಕಲಿಸ್ತಾ ಇರೋರು ನಮ್ಮ ವಿದುಷಿ ವಿಜಯಶ್ರೀ ಮೇಡಮ್ ಅವರು. ಭರತನಾಟ್ಯದ ಬಗ್ಗೆ ಹೇಳುವುದಾದರೆ ಈಗ ಇದರ ಜೊತೆಗೆ ನಾನು ನಿಮಗೆ ಹೇಳ್ತೇನೆ, ಭರತನಾಟ್ಯದ ಇನ್ಚಾರ್ಜ್ ಟೀಚರ್ ಯಾರು ಗೊತ್ತಾ? ನಮ್ಮ ಹೆಮ್ಮೆಯ ಪ್ರೀತಿಯ ಸ್ನೇಹ ಟೀಚರ್. ನಾನು ಇವರನ್ನು ಪುಟಾಣಿ ಅಂತ ಕರೆಯೋದು, ಯಾಕಂತ ಹೇಳಿದರೆ ತುಂಬ ಸಾಫ್ಟು, ತುಂಬ ಒಳ್ಳೆಯ ಹುಡುಗಿ. ನಾನು ನಿಮಗೆ ಆಗದಿಂದ ಹೇಳ್ತಾ ಇದ್ದೇನೆ, ನಮ್ಮ ತಂಡ ಅಂತ ಹೇಳಿದರೆ ಅಷ್ಟು ಸ್ಟ್ರಾಂಗ್ ಉಂಟು. ಎಲ್ಲರೂ ಯಾವುದಕ್ಕೂ ಇಲ್ಲ ಅಂತ ಹೇಳುವ ಟೀಮ್ ನಮ್ಮದು ಅಲ್ವೇ ಅಲ್ಲ. ಪ್ರತಿಯೊಂದು ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ಮಾಡುತ್ತಿರುವವರು ನಮ್ಮ ಶಾಲೆಯ ಶಿಕ್ಷಕವೃಂದ. ಇವರು ನಮ್ಮ ನೆಚ್ಚಿನ ಸ್ನೇಹ ಟೀಚರ್. ಇವರು ಭರತನಾಟ್ಯದ ಇನ್ಚಾರ್ಜನ್ನು ತಗೊಂಡಿದ್ದಾರೆ. ಸೊ ಹಾಗೆಯೇ ಪ್ರತಿಭಾ ಕಾರಂಜಿಗಳಲ್ಲಿ ಕೂಡ ಭರತನಾಟ್ಯವನ್ನು ಮಕ್ಕಳಿಗೆ ಕಲಿಸ್ತಾ ಅಲ್ಲಿ ಕೂಡ ಹೆಚ್ಚು ಹೆಚ್ಚು ಸಾಧನೆಯನ್ನು ಮಾಡುವಂತಹ ಕ್ರೆಡಿಟ್ ಏನಿದ್ರು ಅದು ನಮ್ಮ ವಿದೂಷಿ ವಿಜಯಶ್ರೀ ಮೇಡಮ್ ಅವರಿಗೆ ಸಲ್ತದೆ. ನಮ್ಮ ವಿಜಯಶ್ರೀ ಮೇಡಮ್ ಅವ್ರ ಬಗ್ಗೆ ಹೇಳುವುದಾದರೆ, ಮೂಲತಃ ಉಡುಪಿ ಕಿದಿಯೂರಿನವರು. ತನ್ನ ಎಳೆಯ ವಯಸ್ಸಿನಲ್ಲಿಯೇ ನೃತ್ಯ ಶಿಕ್ಷಣವನ್ನು ನೃತ್ಯ ಗುರುಗಳಾದಂತಹ ವಿದ್ವಾನ್ ಶ್ರೀಧರ್ ರಾವ್ ಬನ್ನಂಜೆ ಇವರಲ್ಲಿ ಕಲಿತು ಅಂದಿನಿಂದಲೇ ನೃತ್ಯವನ್ನು ಅಭ್ಯಾಸ ಮಾಡಿಕೊಂಡು ಬರುತ್ತಿದ್ದಾರೆ. ಇವರು ಎಂ.ಕಾಮ್ ಪದವೀಧರೆ, ನೃತ್ಯದೊಂದಿಗೆ ಸಂಗೀತ ಶಿಕ್ಷಣವನ್ನು ಕೂಡ ಪಡೆದುಕೊಂಡು ಉಡುಪಿಯ ಹೆಸರಾಂತ ಸಂಗೀತ ಗುರುಗಳಾದಂತಹ ಶ್ರೀಮತಿ ಮಾಧವಿ ಎಸ್ ಭಟ್ ಇವರಲ್ಲಿ ಸಂಗೀತ ಅಭ್ಯಾಸವನ್ನು ಮಾಡುತ್ತಿದ್ದು ಸೀನಿಯರ್ ಗ್ರೇಡ್ ಕೂಡ ಮುಗಿಸಿರ್ತಾರೆ. ಇದರೊಂದಿಗೆ ತನ್ನ ನೃತ್ಯ ಶಿಕ್ಷಣವನ್ನು ಮುಂದುವರಿಸುತ್ತಾ ಈಗ ಪ್ರಸ್ತುತ ಉಡುಪಿಯ ವಿದೂಷಿ ಶ್ರೀಮತಿ ಲಕ್ಷ್ಮೀ ಗುರುರಾಜ್ ಇವರಲ್ಲಿ ನೃತ್ಯವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಅನೇಕ ಶಾಲಾ ಕಾಲೇಜುಗಳಲ್ಲಿ ನೃತ್ಯ ಶಿಕ್ಷಣವನ್ನು ಮಾಡ್ತಾ ಇದ್ದು, ಪ್ರಸ್ತುತ ಕಳೆದ 3 ವರ್ಷಗಳಿಂದ ಜೇಸಿಸ್ ಆಂಗ್ಲ ಮಾಧ್ಯಮ ಶಾಲೆ ಕಾರ್ಕಳ ನೃತ್ಯ ಶಿಕ್ಷಕಿಯಾಗಿ ತನ್ನ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಮಕ್ಕಳಲ್ಲಿ ಸಂಗೀತ ನೃತ್ಯದ ಮೇಲೆ ಆಸಕ್ತಿ ಹಾಗೂ ಭಾರತೀಯ ಸಾಂಸ್ಕೃತಿಕ ಮೌಲ್ಯಗಳನ್ನು ಬೆಳೆಸ್ತಾ ಇರುವಂತಹ ಕ್ರೆಡಿಟ್ ಏನಾದ್ರದ್ದು ಸಲ್ಲುವುದಾದರೆ ಅದು ನಮ್ಮ ಪ್ರೀತಿಯ ವಿದೂಷಿ ವಿಜಯಶ್ರೀ ಮೇಡಮ್ ಇವರಿಗೆ ಸಲ್ತದೆ. ಎಸ್ ವೀಕ್ಷಕರೇ, ನೀವು ಹೇಳ್ತಾ ಇದ್ರಿ ಯಾವಾಗಲೂ ಟೀಚರ್ ನೀವು ಡ್ಯಾನ್ಸೇ ಮಾಡ್ತಾ ಇರ್ತೀರಾ ಅಂತ. ಸೊ ನಾನು ಡ್ಯಾನ್ಸ್ ಕೂಡ ಮಾಡ್ತೇನೆ, ಟೀಚ್ ಕೂಡ ಮಾಡ್ತೇನೆ. ಆದರೆ ನನ್ನ ಹಾಬಿ ಕ್ಲಾಸಲ್ಲಿ ನಾನು ಮಾಡ್ತಾ ಇರುವಂತಹ ಸ್ವಲ್ಪ ಒಂದಿಷ್ಟು ಕ್ಲಿಪ್ಸ್ಗಳನ್ನು ನಾನು ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾ ಇದ್ದೆ. ಹಾಗಾಗಿ ನಾನು ಇಲ್ಲಿ ಕೂಡ ಸೆಮಿ ಕ್ಲಾಸಿಕಲ್ ಡ್ಯಾನ್ಸ್ ಟೀಚರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸೊ ನಮ್ಮ ತಂಡ ಒಳಗಡೆ ಇದೆ, ಮಕ್ಕಳು ಇಲ್ಲಿದ್ದಾರೆ. ನಮ್ಮ ಮಕ್ಕಳನ್ನು ನಿಮಗೆ ತೋರಿಸ್ತೇನೆ. ಒಂದೊಂದು ಸಲ ನೀವು ರೀಲ್ಸ್ಗಳಲ್ಲಿ ನಮ್ಮ ಮಕ್ಕಳನ್ನು ನೋಡ್ತಾ ಇರ್ಬೋದು. ಇವರೆಲ್ಲರೂ ನಮ್ಮ ರೀಲ್ಸ್ಗಳಲ್ಲಿ ಬರುವಂತಹ ಮಕ್ಕಳು, ನಮ್ಮ ಸೆಮಿ ಕ್ಲಾಸಿಕಲ್ ಡ್ಯಾನ್ಸಲ್ಲಿರುವಂತಹ ಮಕ್ಕಳು. ಇವರು 1 to 7 ತನಕ ಈ ಮಕ್ಕಳು ಇದ್ದಾರೆ. ಇನ್ನು KG ಸೆಕ್ಷನಲ್ಲಿ LKG UKGಯ ಮಕ್ಕಳು ಇನ್ನೊಂದು ಕ್ಲಾಸಲ್ಲಿ ನಾನು ಅವ್ರನ್ನ ತಗೊಳ್ತೇನೆ. ಇದು ನಮ್ಮ ಸೀನಿಯರ್ ಬ್ಯಾಚ್. ಈಗ ನನ್ನ ಜೊತೆ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ನಾನು ಏನು ಆ್ಯಕ್ಷನ್ ಮಾಡ್ತೇನೋ ಅದೇ ರೀತಿ ಡಿಟ್ಟೋ ಮಾಡುವಂತಹ ಮಕ್ಕಳು ನಮ್ಮವರು. ಅದಕ್ಕೆ ಹೇಳುವಂಥದ್ದು, ಟೀಚರ್ ಯಾವ ಥರ ಇರ್ತಾರೆ ಮಕ್ಕಳು ಆ ಥರ ಇರ್ತಾರಂತೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು ಎಲ್ಲ ಟೀಚರ್ಸ್ಗೆ ಚಿಯರ್ ಅಪ್ ಆಗಿರಿ, ಖುಷಿ ಖುಷಿಯಿಂದ ಇರಿ. ಆಗ ನಮ್ಮ ಮಕ್ಕಳು ಕೂಡ ನಮ್ಮ ಜೊತೆನೇ ಖುಷಿ ಖುಷಿಯಲ್ಲಾಗಿರ್ತಾರೆ. ಸೊ ಈ ಮಗು ಅಂತ ನಿವಿ ಅಂತ ನೋಡ್ಬೋದು, ಮನೆಯಲ್ಲಿ ಕೂಡ ಡ್ಯಾನ್ಸ್ ಮಾಡ್ತಾನೇ ಇರ್ತಾಳಂತೆ. ಅವಳ ಅಪ್ಪ ಅಮ್ಮ ನನಗೆ ಕಾಲ್ ಬರ್ತಾನೆ ಇರ್ತದೆ. ಇದೆಲ್ಲ ನಮ್ಮ ಮುದ್ದು ಪುಟಾಣಿಗಳು. ನಾವು ಸ್ಕೂಲಿಗೆ ಇರುವಂತಹ ನಮ್ಮದೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಒಟ್ಟಾರೆಯಾಗಿ ಫಿಲ್ಮ್ ಸಾಂಗುಗಳಿಗೆಲ್ಲ ನಾವು ಹಾಡನ್ನು ಮಾಡಿಸೋದಿಲ್ಲ. ಮಾಡಿಸಿದ್ರು ಕೂಡ ಥೀಮ್ ಇರುವಂತಹ ಹಾಡುಗಳನ್ನು ಮಾತ್ರ ನಾವು ಸೆಲೆಕ್ಷನ್ ಮಾಡ್ತೇವೆ. ಅದು ಕೂಡ ನಮ್ಮದು ಶಾಸ್ತ್ರೀಯವಾಗಿ ಹೋಗ್ತದೆ, ಸೆಮಿ ಕ್ಲಾಸಿಕಲ್ ಆಗಿ ಹೋಗ್ತದೆ. ಸೊ ಯಕ್ಷಗಾನ ಇರ್ಬೋದು, ಭರತನಾಟ್ಯ ಇರ್ಬೋದು, ಜಾನಪದ ಇರ್ಬೋದು, ಈ ಶೈಲಿಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ತೇವೆ. ಯಾಕಂತ ಹೇಳಿದರೆ ಶಾಲೆಯಲ್ಲಿ ನಾವು ಕಲಿಸುವಂಥದ್ದು ಇಂತಹ ಹಾಡುಗಳನ್ನೇ ವಿನಃ ಬೇರೆ ಯಾವುದೋ DJ ಇರ್ಬೋದು, ಅದನ್ನೆಲ್ಲ ನಾವು ಮಾಡುವಂಥದ್ದನ್ನು ನಾವು ಖಂಡಿತ ಹೋಗಬಾರ್ದು. ಟೀಚರ್ಸ್ ಏನು ಕಲಿಸ್ತಾರೋ ಅದನ್ನು ಮಕ್ಕಳು ಪಾಲನೆ ಮಾಡ್ತಾರೆ. ನಮ್ಮ ಮಕ್ಕಳು ಎಲ್ಲಿ ಹೋದರೂ ಏನಾದರೂ ಫಿಲ್ಮ್ ಡ್ಯಾನ್ಸ್ ಮಾಡುವಾಗ ನಾನು ಹೀಗೆ ಮಾಡಿದರೆ ಸಾಕು, ಅವರಲ್ಲಿ ನಿಲ್ತಾರೆ. ಅವರು ಬೇರೆ ಸಾಂಗಿಗೆ ಎಡಿಕ್ಟ್ ಆಗಿ ಜಾನಪದಕ್ಕೆ ಹೆಚ್ಚಿನ ಒತ್ತನ್ನು ಕೊಡುವಂಥದ್ದು ನಮ್ಮ ಶಾಲೆಯ ಉದ್ದೇಶ. ಓಕೆ, KG section ಮಕ್ಕಳು ಸ್ಯಾಟರ್ಡೆ ಬಂದ ಕೂಡಲೇ ತುಂಬ ಖುಷಿಯಿಂದ ಓಡಿ ಬರ್ತಾರೆ, teacher dance class, teacher dance class ಅಂತ. ಅವರ ಟೀಚರನ್ನು ಕೂಡ ಅಲ್ಲಿ ಕ್ಲಾಸಲ್ಲಿ ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ. ಇದೆಲ್ಲ ನಮ್ಮ KG section ಮಕ್ಕಳು. LKG ಮತ್ತು UKG ಮಕ್ಕಳಿಗೆ ಸೆಮಿ ಕ್ಲಾಸಿಕಲ್ ಹಾಬಿ ಕ್ಲಾಸಸ್ ಇರ್ತದೆ ಅವರಿಗೆ, ಮತ್ತು ಡ್ರಾಯಿಂಗ್ ಕೂಡ ಇರ್ತದೆ. 1ರಿಂದ 4ನೇ ತರಗತಿ ಹಾಗೆ 1ರಿಂದ 9th ತನಕ ಬೇರೆ ಬೇರೆ ತರಹದ ಹಾಬಿ ಕ್ಲಾಸಸ್ ಇರ್ತದೆ. ಅವರು ಅವರದೇ ಲೋಕದಲ್ಲಿರ್ತಾರೆ. ಸ್ಯಾಟರ್ಡೆ ಬಂದಾಗ ಫುಲ್ ಜೋಶಲ್ಲಿ ಡ್ಯಾನ್ಸ್ ಮಾಡಬೇಕು ಅನ್ನೋ ಹುಮ್ಮಸ್ಸಿನೊಂದಿಗೆ ಈ ಕ್ಲಾಸಿಗೆ ಬರ್ತಾರೆ. ಇದು ನಮ್ಮ KG section ತಂಡ. ಅವ್ರ ಜೊತೆ ನಾನು ಕೂಡ ಮಕ್ಕಳಾಗಿ ಬೆರೀತೇನೆ. ಅವರವರದೇ ಲೋಕದಲ್ಲಿ ಅವರವರು ಇರ್ತಾರೆ. ನೋಡಿ, ಇವನು ಪ್ರಣೀತ್. ಸೊ ಫಸ್ಟ್ ಬರುವಾಗ ಏನು ಮಾತಾಡ್ತಿರ್ಲಿಲ್ಲ. ಇವರ ಪೋಷಕರಿಗೆ ತುಂಬ ಹೆಮ್ಮೆ ಇದೆ. ಈಗ ಎಲ್ಲ ಮಕ್ಕಳ ಜೊತೆ ಅವನು ಕೂಡ ಆಡ್ತಾನೆ, ಹಾಡ್ತಾನೆ, ಬರೀತಾನೆ. ಒಂದೊಂದು ಸಲ ಪೋಷಕರು, ಇಂಥ ಪೋಷಕರು ಕೂಡ ತುಂಬ ಬೇಸರ ಪಟ್ಟಿದ್ದು ಕೂಡ ಉಂಟು. ನನ್ನ ಮಗು ಏನೂ ಮಾಡೋದಿಲ್ಲ, ಮನೆಯಲ್ಲಿ ಹೇಳಿದ್ದು ಕೇಳೋದಿಲ್ಲ, ಮಕ್ಕಳ ಜೊತೆ ಮಿಂಗಲಾಗೋದಿಲ್ಲ ಅಂತ. ಇದಕ್ಕೆ ಸಾಕ್ಷಿಯಾಗಿ ಪ್ರಣೀತ್ ಇದ್ದಾನೆ. ಬಟ್ ಒಳ್ಳೆಯದು ಇದ್ದರೆ ಖಂಡಿತ ನಾವು ಅದನ್ನು ಶೇರ್ ಮಾಡಬೇಕು. Yes, are you ready? ಹಾಗೆಯೇ ಸೆಮಿ ಕ್ಲಾಸಿಕಲ್ ಇನ್ಚಾರ್ಜ್ ಟೀಚರ್ ಕೂಡ ಬೇಕಲ್ವಾ? ಸೊ ನನ್ನ ಜೊತೆ ನಾನು ಬರೋಕ್ಕಿಂತ ಮುಂಚೆ ಮಕ್ಕಳನ್ನೆಲ್ಲ ರೆಡಿ ಮಾಡಿರುವಂಥವರು ನಮ್ಮ ಪ್ರೀತಿ ಟೀಚರ್ ಪ್ರೀತಿ ಭಟ್, ನಮ್ಮ ಶಾಲೆಯ ಹೆಮ್ಮೆಯ ಶಿಕ್ಷಕಿ ಪ್ರೀತಿ ಭಟ್ ಇವರು. ಈಗ ನಾವೇನಾದರೂ ಅರ್ಜೆಂಟಲ್ಲಿ ಇದ್ದಾಗ ಅಕಸ್ಮಾತ್ ಮಕ್ಕಳನ್ನು ನಿಲ್ಲಿಸಲಿಕ್ಕೆ ಅದರ ವ್ಯವಸ್ಥೆ ಎಲ್ಲ ಮಾಡುವಂಥದ್ದು ನಮ್ಮ ಪ್ರೀತಿ ಟೀಚರ್. ಚಿಕ್ಕ ಮಕ್ಕಳಿರ್ಬೋದು, ದೊಡ್ಡ ಮಕ್ಕಳಿರ್ಬೋದು, ಎಲ್ಲ ಮಕ್ಕಳನ್ನು ಸಮಾನತೆಯನ್ನು ಕಂಡು ಅವರನ್ನು ಅಚ್ಚುಕಟ್ಟಾಗಿ ನಿಲ್ಲಿಸುವಂತಹ ಪ್ರಯತ್ನವನ್ನು ನಮ್ಮ ಟೀಚರ್ ಮಾಡ್ತಾ ಇದ್ದಾರೆ. Thank you so much. ಈ ಮುಖಾಂತರ ನಾನು ಪ್ರೀತಿ ಟೀಚರ್ಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಎಸ್, ನಾನೀಗ ನಿಮಗೆ ತೋರಿಸ್ತಾ ಇದ್ದೇನೆ ಯೋಗ ತರಗತಿ. ಈ ಶಾಲೆಯಲ್ಲಿ, ನಮ್ಮ JC ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಯೋಗ ಕೂಡ ನಡೀತದೆ. ನಮ್ಮ ಯೋಗ ಶಿಕ್ಷಕಿಯಾಗಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇರುವಂಥವರು JC Shilpa Shetty ಇವರು ಕಳೆದ 11 ವರ್ಷಗಳಿಂದ ನಮ್ಮ ಈ ಶಾಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯೋಗದಲ್ಲಿ MScಯನ್ನು ಕೂಡ ಪಡ್ಕೊಂಡಿದ್ದಾರೆ. ಸೊ ಯೋಗದ ಮಕ್ಕಳನ್ನು ನೀವು ನೋಡ್ಬೋದು, ಪ್ರತಿನಿತ್ಯ ಕೂಡ ಯೋಗ ಕೂಡ ಮಾಡ್ತಾರೆ. ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಸೂರ್ಯ ನಮಸ್ಕಾರದಲ್ಲಿ 22 ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡಿ ಅದರಲ್ಲೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಂತಹ ಹೆಗ್ಗಳಿಕೆ ನಮ್ಮ JC ಶಾಲೆಗಿದೆ. ಅದೇ ರೀತಿ ಮಕ್ಕಳನ್ನು ಕೂಡ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅಲ್ಲಿ ಕೂಡ ಪ್ರಶಸ್ತಿಯನ್ನು ಪಡ್ಕೊಂಡಂತಹ ಹೆಮ್ಮೆ ನಮ್ಮ JC ಶಾಲೆಯ ಮಕ್ಕಳಿಗಿದೆ. ನಿಮಗೆ ಯಾವ ಆಸನ ಬೇಕೋ ಅದನ್ನು ನಮ್ಮ ಮಕ್ಕಳು ಮಾಡಲಿಕ್ಕೆ ರೆಡಿ ಇದ್ದಾರೆ. ಯಾವುದೇ ಇರಲಿ, ಯೋಗಾಸನ ಇರ್ಬೋದು ಅಥವಾ ನೃತ್ಯದಲ್ಲಿ ಇರ್ಬೋದು, ನಮ್ಮ ಸ್ಕೂಲ್ ಡೇ ಆಗಬೇಕಾದ್ರೂ ಕೂಡ ಮಕ್ಕಳ ಯೋಗ ಡ್ಯಾನ್ಸ್ ಕೂಡ ಇರ್ತದೆ. ಅತ್ಯುತ್ತಮವಾಗಿ ಪ್ರದರ್ಶನವನ್ನು ಕೊಟ್ಟು ನಮ್ಮ ಶಾಲೆಯ ಕೀರ್ತಿಯನ್ನು ಉತ್ತುಂಗ ಶಿಖರಕ್ಕೆ ಏರಿಸಿದಂತಹ ಹೆಮ್ಮೆ ನಮ್ಮ JC ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳಿಗಿದೆ. ಅವರ ಯೋಗವನ್ನು ನೀವು ನೋಡ್ಬೋದು. ಯಾಕಂತ ಹೇಳಿದ್ರೆ ಯೋಗ ಮಾಡಿದಷ್ಟು ಫ್ಲೆಕ್ಸಿಬಲ್ ನಮ್ಮ ದೇಹ ಇರ್ತದೆ. ಕೇವಲ ಈಗಿನ ಕಾಲದ ಮಕ್ಕಳಿಗೆ ಮೊಬೈಲ್ ಬಿಟ್ಟು ಮತ್ತೆ ಯಾವುದೂ ಲೋಕ ಗೊತ್ತಿಲ್ಲ. ಆದರೆ ನಮ್ಮ ಮಕ್ಕಳು ಕೂಡ ಅಟ್ಲೀಸ್ಟ್ ಶಾಲೆಯಲ್ಲಾದರೂ ಯೋಗ ಮಾಡಲಿ ಅನ್ನುವ ಉದ್ದೇಶದಿಂದ ಶಾಲೆಯಲ್ಲಿಯೂ ಕೂಡ ನಾವು ಮಕ್ಕಳಿಗೆ ಯೋಗ ತರಗತಿಗಳನ್ನು ಇಟ್ಕೊಂಡಿದ್ದೇವೆ. ಮಕ್ಕಳು ಅತ್ಯುತ್ತಮವಾಗಿ ಯೋಗವನ್ನು ಮಾಡೋದರ ಮುಖಾಂತರ ಅವರವರ ಸಾಧನೆಯನ್ನು ಮಾಡೋದು ನಮ್ಮ ಶಾಲೆಗೆ ಹೆಮ್ಮೆಯ ಕಿರೀಟ. ಕೇವಲ ಪಠ್ಯೇತರ ವಿಷಯಗಳಲ್ಲಿ ಮಾತ್ರ ಅಲ್ಲದೆ ಕ್ರೀಡಾ ಕ್ಷೇತ್ರಗಳಲ್ಲಿಯೂ ಕೂಡ ನಮ್ಮ ಮಕ್ಕಳು ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾವೆಲ್ಲರೂ ಹೆಮ್ಮೆ ಪಡ್ತೇವೆ. ಸೊ ಮೊನ್ನೆ ಅಷ್ಟೇ ನಡೆದಂತಹ ಫುಟ್ಬಾಲ್ ಪಂದ್ಯಾಟದಲ್ಲಿ ನಮ್ಮ ಶಾಲೆಯ ಮಕ್ಕಳು ಬ್ಯಾಂಗ್ಳೂರಲ್ಲಿ ಆಟವನ್ನು ಆಡಿ ಡೆಲ್ಲಿಯಲ್ಲಿ ನಡೆಯುತ್ತಿರುವಂತಹ ರಾಷ್ಟ್ರ ಮಟ್ಟದಲ್ಲಿ ಫುಟ್ಬಾಲ್ ಪಂದ್ಯಾಟ ನಡೀತಾ ಇದೆ, ಅಲ್ಲಿಗೆ ಆಯ್ಕೆ ಆಗಿದ್ದಾರೆ ಅಂತ ಹೇಳಲಿಕ್ಕೆ ಖಂಡಿತ ಹೆಮ್ಮೆಯನ್ನು ಪಡ್ತೇವೆ. ಇದು ನಮ್ಮ ಟೆನ್ನಿಸ್ ಟೇಬಲ್ ಇರುವಂತಹ ಒಂದು ಕೊಠಡಿ. ಇಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ PT sir Pratap sir. ನಾವು ಇವರನ್ನ ತಮ್ಮ ಅಂತಲೇ ಹೇಳ್ತೇವೆ. ಸೊ ಕ್ರೀಡಾ ಕ್ಷೇತ್ರದಲ್ಲಿ ಕ್ರೀಡೆ ಮಕ್ಕಳ ಜವಾಬ್ದಾರಿಯನ್ನು ಇವರು ತಗೊಳ್ತಾರೆ. ಇವ್ರ ಜೊತೆ ಅಭಿನಯ ಟೀಚರ್ ಕೂಡ ಇದ್ದಾರೆ. ಟೇಬಲ್ ಟೆನ್ನಿಸ್, ಕ್ರಿಕೆಟ್ ಇರ್ಬೋದು, ಎಲ್ಲದರಲ್ಲೂ ಮಕ್ಕಳು ಮೇಲ್ಗೈಯನ್ನು ಸಾಧಿಸಿದ್ದಾರೆ. ಅಷ್ಟು ಮಕ್ಕಳಿಗೆ ನಾವು ಟ್ರೈನಿಂಗನ್ನು ಇಲ್ಲಿ ಮಾಡ್ತೇವೆ. ಕೇವಲ ಒಂದೊಂದು ಶಾಲೆಯಲ್ಲಿ ಫುಟ್ಬಾಲ್ಗೋಸ್ಕರವೇ ಬೇರೆಯೇ ಒಂದು ಶುಲ್ಕವನ್ನು ತಗೊಳ್ತಾರೆ. ಇಲ್ಲಿ ನಾವು ಆ ಥರ ಮಾಡ್ತಾ ಇಲ್ಲ. ನಮಗೆ ಫುಟ್ಬಾಲ್ ಕೋಚ್ ಆಗಿ ನಮ್ಮ ಸುರೇಶ್ ಶೆಟ್ಟಿ ಸರ್ ಕೂಡ ನಮ್ಮ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ಸೊ ಇವರಿಬ್ಬರ ತಂಡದ ಜೊತೆಗೆ ಮಕ್ಕಳು ಮುನ್ನುಗ್ತಾ ಇದ್ದಾರೆ. ಕ್ರೀಡಾ ಕ್ಷೇತ್ರಗಳಲ್ಲಿಯೂ ಕೂಡ ನಮ್ಮ ಮಕ್ಕಳು ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾವೆಲ್ಲರೂ ತುಂಬ ಹೆಮ್ಮೆಯನ್ನು ಪಡ್ತೇವೆ. ನಿಮ್ಮ ಮಕ್ಕಳ ಸಂಪೂರ್ಣ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಳುತ್ತೇವೆ. ನಿಮ್ಮ ಮಕ್ಕಳನ್ನು ನಮ್ಮ ಮಕ್ಕಳಂತೆಯೇ ತಾಯಿಯಂತೆಯೇ ನೋಡಿಕೊಂಡು ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತುಕೊಂಡು ಒಂದು ಸುಸಂಸ್ಕೃತ ಪ್ರಜೆಯನ್ನಾಗಿ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಇದು ನಮ್ಮ JC international ಆಂಗ್ಲ ಮಾಧ್ಯಮ ಶಾಲೆ ಕಾರ್ಕಳ. ನಿಮ್ಮೊಂದಿಗೆ ನಾವಿದ್ದೇವೆ. ಜೈ JCs.